ಪ್ರಜಾಪ್ರಭುತ್ವದ ಮೌಲ್ಯ ಮತ್ತು ನಿಯಮಗಳ ಪ್ರಕಾರ ವಿರಾಜಪೇಟೆಯ ಪಟ್ಟಣ ಪಂಚಾಯಿತಿ ಅಧಿಕಾರದ ಅವಧಿ ಮುಗಿದಿದೆ. ಆದರೆ ಪ್ರಸ್ತುತ ಆಡಳಿತದಲ್ಲಿರುವ ಸದಸ್ಯರು ಅಧಿಕಾರ ದಾಹದಿಂದ ಅವಧಿ ವಿಸ್ತರಣೆ ಮಾಡಲು ಹೈಕೋರ್ಟ್ ಮೊರೆ ಹೋಗಿರುವುದು ಹಾಸ್ಯಾಸ್ಪದ ಅಂತ ನಾಗರಿಕ ಸಮಿತಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ಸಮಿತಿಯ ಸಂಯುಕ್ತ ಸಮಿತಿಯ ಸಂಚಾಲಕರಾದ ಡಾಕ್ಟರ್ ಇರಾ ದುರ್ಗಾ ಪ್ರಸಾದ್ ಹೇಳಿದ್ದಾರೆ. ನಾಗರಿಕ ಸಮಿತಿ ಸಾಮಾಜಿಕ ಕಾರ್ಯಕರ್ತರ ಸಂಯುಕ್ತ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ದುರ್ಗಾ ಪ್ರಸಾದ್ ಅವರು, 2018ರಲ್ಲಿ ಪಟ್ಟಣ ಪಂಚಾಯಿತಿಗೆ ಚುನಾವಣೆ ನಡೆದಿದ್ದು, 2025ರ ಅಕ್ಟೋಬರ್ ತಿಂಗಳ ಅಂತ್ಯಕ್ಕೆ ಅಧಿಕಾರ ಅವಧಿ ಮುಕ್ತಾಯವಾಗುತ್ತೆ. 2 ವರ್ಷಗಳ ಹಿಂದೆ ಪಟ್ಟಣ ಪಂಚಾಯಿತಿ ಪುರಸಭೆಯಾಗಿ ಮೇಲ್ದರ್ಜೆಗೇರಿದ್ದು, ವಾರ್ಡುಗಳು ಹೆಚ್ಚಾಗಿವೆ. 5 ವರ್ಷಗಳ ಅವಧಿಯಲ್ಲಿ ಆರೋಪ ಪ್ರತ್ಯಾರೋಪದಲ್ಲಿ ಮುಳುಗಿ ನಗರದ ಅಭಿವೃದ್ಧಿ ಶೂನ್ಯವಾಗಿದೆ. ಪ್ರಸ್ತುತ ಆಡಳಿತ ನಡೆಸ್ತಾ ಇರುವ ಸದಸ್ಯರು ಅವಧಿ ವಿಸ್ತರಿಸಿ ಅಂತ ನ್ಯಾಯಾಲಯದ ಮೆಟ್ಟಿಲೇರಿರುವುದು ಪ್ರಜಾಪ್ರಭುತ್ವದ ವಿರುದ್ಧವಾಗಿದೆ ಎಂದರು. ಜನಾದೇಶದ ಮೇಲೆ ಚುನಾವಣೆ ಎದುರಿಸಿ ಅಧಿಕಾರಕ್ಕೆ ಬರಬೇಕು. ಪ್ರಜಾಪ್ರಭುತ್ವದ ನಿಯಮ ಮತ್ತು ಮೌಲ್ಯಗಳಿಗೆ ಗೌರವ ನೀಡದೆ ವಾಮ ಮಾರ್ಗದಲ್ಲಿ ಅಧಿಕಾರ ಹಿಡಿಯುವ ಪ್ರಯತ್ನ ಮುಂದುವರಿಯಬಾರದು. ಚುನಾವಣೆ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿಯುವಂತಾಗಬೇಕು. ಸದಸ್ಯರುಗಳ ಈ ನಡೆಯನ್ನ ನಾಗರಿಕರು ಪ್ರಶ್ನಿಸಬೇಕೆಂದು ಹೇಳಿದರು.
ಎಂಬ ಬಗ್ಗೆ ಸವಿವರವಾಗಿ ವಿಸ್ತರಿಸಿ ವಿವರಣೆ ನೀಡಿದ್ದಾರೆ. ಈ ಇದು 2023ರವರೆಗೆ ಪಟ್ಟಣ ಪಂಚಾಯತಿ ಆಗಿತ್ತು. ಅಲ್ಲಿಂದ ಈಗ ಪುರಸಭೆ ಆಗಿದೆ. ಇವರು ಆಯ್ಕೆಯಾದ ಸದಸ್ಯರು ಪಟ್ಟಣ ಪಂಚಾಯತಿಗೆ ಆಯ್ಕೆಯಾದ ಸದಸ್ಯರು. ಇವರು ಪುರಸಭೆಯಲ್ಲಿ ಕಾರ್ಯನಿರ್ವಹಿಸಲು, ಆಡಳಿತ ನಡೆಸಬಹುದಾ ಎಂಬ ಬಗ್ಗೆ ಇವರು ಮೊದಲು ಸಾರ್ವಜನಿಕ ತಿಳಿಸಬೇಕು. ಯಾಕೆಂದರೆ ಇವರನ್ನು ಜನರು ಆಯ್ಕೆ ಮಾಡೋದು ಪಟ್ಟಣ ಪಂಚಾಯತಿಗೆ. ಇವರು ಈಗ ಇರುವುದು ಪುರಸಭೆ. 2023ರಿಂದ ಈ ಕಡೆ ಪುರಸಭೆ ಆದಮೇಲೆ ಇವರು ಯಾವ ರೀತಿಯಲ್ಲಿ ಇವರು ಕಾನೂನು ಬಾಹಿರವಾಗಿ ಇವರು ಆಡಳಿತ ನಡೆಸುತ್ತಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದರೆ ಸಂವಿಧಾನದಲ್ಲಿ ಅವಕಾಶ ಉಂಟಾ, ಕಾನೂನಲ್ಲಿ ಇದಕ್ಕೆ ಅವಕಾಶ ಉಂಟಾ ಅಂತ ಮೊದಲು ಇವರು ಜನರಿಗೆ ಮತ್ತು ಮತದಾರರಿಗೆ ಇವರು ಸ್ಪಷ್ಟತೆ ನೀಡಬೇಕು. ಕ್ಯಾಮರಾ ಅಳವಡಿಸಿದ್ದೇವೆ ಅಂತ ಹೇಳ್ತಿದ್ರು. ಇವತ್ತು ನೋಡ್ಬೇಕಾದ್ರೆ CC ಕ್ಯಾಮರಾದ ಕೆಳಗಡೆ ಕಸ ಬಿಸಾಡಿದ್ದಾರೆ 2-3 ದಿವಸದಿಂದ. ಅದನ್ನು ಬೇರೆ ಸಾರ್ವಜನಿಕರು ವಿಡಿಯೋ ಮಾಡಿ ಹಾಕಿದಾಗ ಇವರು ಯಾಕೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಿಲ್ಲ? ಇವರು ವಾಟ್ಸಪ್ ಗ್ರೂಪ್ಗಳಲ್ಲಿ ನಾವು ಶಿಸ್ತಿನ ಕ್ರಮ ಕೈಗೊಂಡಿದ್ದೇವೆ, ಇವರ ಮೇಲೆ ದಂಡ ವಿಧಿಸ್ತೇವೆ ಅಂತ ಹೇಳ್ತಾರೆ. ಆದರೆ ಇದುವರೆಗೂ ಇದನ್ನು ಹತೋಟಿ ತರಲಾಗ್ತಿಲ್ಲ ಇವರಿಗೆ. ಇವತ್ತು ಬೆಳಿಗ್ಗೆ ಸಮೇತ ಕಸ ಹಾಕಿದ್ದಾರೆ. ಈಗ ಸಾಯಂಕಾಲ ನೋಡಬೇಕಾದ್ರೆ ಕಂಚಿಕಾಮಾಕ್ಷಿ ದೇವಾಲಯ ಮೀನ್ಪೇಟೆ ವಾರ್ಡಿನಲ್ಲಿ ಕಸ ಹಾಕಿದ್ದಾರೆ. ಈಗ ಇದರ ಬಗ್ಗೆ ಇವರಿಗೆ ಅಲ್ಲಿ CC camera ಹಾಕಿದಾರೆ, ಈ CC camera ಕರ್ತವ್ಯ ಕಾರ್ಯನಿರ್ವಹಿಸ್ತಾ ಉಂಟು ಅಂತ ಗೊತ್ತಿಲ್ಲ. ಈಗ ನಾನು ಅವತ್ತು ಇದು ಬೆಳಿಗ್ಗೆ ಎಲ್ಲ ಒಂದು ಸಮಯ ಮಳೆ ಜಾಸ್ತಿ ಆಗಿರ್ಬೋದು, ಅದು CC camera ಏನಾದರೂ ಶೀತ ಜ್ವರ ಹಿಡಿದಿರ್ಬೋದು ಅಂತ ಹೇಳಿದೆ. ಈ ಥರ ಇವರು ಮೇಲೆ ಎಲ್ಲರೂ ಸಂಶಯಾಸ್ಪದವಾಗಿ ನೋಡ್ತಿರುವಾಗ ಇವರು ಕೇಳಿಕೊಳ್ಳೋದೇನೆಂದರೆ, ದಯವಿಟ್ಟು ಇವರು ಅಧಿಕಾರ ತ್ಯಜಿಸಿ, ಚುನಾವಣೆ ಎದುರಿಸಿ, ಪುನಃ ಬೇಕಾದರೆ ಆಯ್ಕೆಯಾಗಿ ಬರಲಿ. ಇವರು ಜನರು ಇವರ ಆಡಳಿತ ಮೆಚ್ಚಿದರೆ, ಇವರದು ಕಾರ್ಯವೈಖರಿಯನ್ನು ಮೆಚ್ಚಿದರೆ ಇವರು ಆಯ್ಕೆಯಾಗಿ ಬರ್ಬೋದಲ್ವಾ? ಇವರು ಯಾಕೆ ಕಾನೂನು ಪ್ರಜಾಪ್ರಭುತ್ವದಲ್ಲಿ ಪಂಚವಾರ್ಷಿಕ ಯೋಜನೆ, 5 ವರ್ಷಕ್ಕೊಂದ್ಸತಿ ಚುನಾವಣೆ ಅಂತ ಇರಬೇಕಾದ್ರೆ ಕಾನೂನು ಮತ್ತು ಸಂವಿಧಾನದಲ್ಲಿ ಅದರ ವಿರೋಧ ಹೋಗ್ತಿದ್ದಾರಲ್ಲ ಇವರು. ಇವರು 7 ವರ್ಷ ಆಗಿದ್ರು ಚುನಾವಣೆಯನ್ನು ಪುನಃ ತಡಾಜ್ಞೆ ತಂದು ತರಲು ಪ್ರಯತ್ನಿಸುವುದು ಯಾಕೆ? ಇವರು ತಡಾಜ್ಞೆ ತಂದು ಇವರೇನು ಕಾಯಂ ಸದಸ್ಯತ್ವ ಪಡೆದುಕೊಳ್ಳುವ ಮೂಲಕ ಈಗ ಹೇಳಿದರೆ ಶಾಸಕರ ಬೆಂಬಲವಿದೆ ಅಂತ ಹೇಳ್ತಾರೆ. ಶಾಸಕರಿಗೆ ಇದು ಅವರು ಓರ್ವ ಮುಖ್ಯಮಂತ್ರಿ ಕಾನೂನು ಸಲಹೆಗಾರರಾಗಿ ಅವರಿಗೆ ಇದರ ಬಗ್ಗೆ ಅರಿವಿದೆ. ಅವರನ್ನು ತಂದು ಇವರು ಯಾಕೆ ಅವರ ಹೆಸರನ್ನು ದುರುಪಯೋಗ ಪಡಿಸಿಕೊಳ್ಳುವುದು? ಆದ್ದರಿಂದ ದಯವಿಟ್ಟು ಇವರು ಚುನಾವಣೆಯನ್ನು ಎದುರಿಸಿ ಮುಂದಿನ ದಿನಗಳಲ್ಲಿ ಜನ ಅದರಿಂದ ಆಯ್ಕೆಯಾಗಿ ಬರಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ಸದಸ್ಯ ಮತ್ತು ವಕೀಲ ಕೆವಿ ಸುನಿಲ್ ಮಾತನಾಡಿ, ಪಟ್ಟಣ ಪಂಚಾಯಿತಿಗೆ ಆಯ್ಕೆಯಾದ ಸದಸ್ಯರು ಜನಪರ ಕಾರ್ಯ ಮಾಡಲು ವಿಫಲರಾಗಿದ್ದಾರೆ. ಆಡಳಿತಾವಧಿಯಲ್ಲಿ ನಗರಾಭಿವೃದ್ಧಿಗೆ ಬಂದಿರುವ ಅನುದಾನ ಮತ್ತು ಅಭಿವೃದ್ಧಿ ಕಾರ್ಯಗಳ ಪಟ್ಟಿಯನ್ನು ಜನತೆಯ ಮುಂದೆ ಇಟ್ಟಿಲ್ಲ. ಜನತೆಯ ಸಮಸ್ಯೆ ಪರಿಹರಿಸುವಲ್ಲಿ ವಿಫಲರಾಗಿದ್ದಾರೆ. ಪುರಸಭೆಯಾಗಿ ಮೇಲ್ದರ್ಜೆಗೇರಿದಾಗ ಶಾಸಕರು ಸಾಕಷ್ಟು ಅನುದಾನವನ್ನು ತಂದಿದ್ದಾರೆ. ಅನುದಾನ ಬಳಕೆಯ ಬಗ್ಗೆ ಜನಸಾಮಾನ್ಯರಿಗೆ ಮಾಹಿತಿ ಇಲ್ಲ. ಪುರಸಭೆಯಾದ ಬಳಿಕ ಪುರಸಭೆಗೆ ಚುನಾವಣೆ ನಡೆಯಬೇಕಿತ್ತು. ಅಧಿಕಾರಿಗಳ ವರ್ಗ ಚುನಾವಣೆ ನಡೆಸಲು ಮುಂದಾಗಲಿಲ್ಲ. ಇದನ್ನು ಸಾರ್ವಜನಿಕರು ಪ್ರಶ್ನೆ ಮಾಡುವ ಅನಿವಾರ್ಯತೆ ಎದುರಾಗಿದೆ. ಸದಸ್ಯರು ಪ್ರಜಾಪ್ರಭುತ್ವದ ವಿರೋಧವಾಗಿ ಅಧಿಕಾರ ವಿಸ್ತರಣೆ ಮಾಡಿ ಎಂದು ಕಾನೂನು ಹೋರಾಟಕ್ಕೆ ಮುಂದಾದಲ್ಲಿ ಇದರ ವಿರುದ್ಧವಾಗಿ ಕಾನೂನು ಹೋರಾಟಕ್ಕೆ ಸಮಿತಿ ಮುಂದಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಇಲ್ಲ, ನಮಗೆ ಇನ್ನೂ 1.5 ವರ್ಷ ಕಾಲಾವಧಿ ಕೊಡಿ ಅಂತೇಳಿ ಅವರು ನ್ಯಾಯಾಲಯಕ್ಕೆ ಅಂದರೆ ಹೈಕೋರ್ಟಿಗೆ ಹೋಗ್ತಾರೆ ಅಂತ ಸುದ್ದಿ ಇತ್ತು. ಹೋಗಿದ್ದಾರೋ ಅನ್ನೋ ಗೊತ್ತಿಲ್ಲ, ಸರಿಯಾದ ರೀತಿಯಲ್ಲ. ವಾಟ್ಸಪ್ಪಲ್ಲಿ ಹೋಗಿದೆ ಅಂತ ಸುದ್ದಿ ಬಂದಿದೆ. ಅದೇ ವಾಟ್ಸಪ್ಪೆಲ್ಲ ಸುದ್ದಿ ನಂಬಲಿಕ್ಕಾದ್ರೆ ಹೋಗಿರ್ಬೋದು ಅಥವಾ ಹೋಗದಿರ್ಬೋದು. ಆದರೆ ಬಟ್ ಒಂದು ಇದು ಸಾರ್ವಜನಿಕ ವಲಯದಲ್ಲಿ ಈ ರೀತಿಯ ಒಂದು ಮಾತು ಕೇಳಿ ಬರ್ತಾ ಇದೆ. ಇದನ್ನು ನಾವು ಖಂಡಿತವಾಗಿ ವಿರೋಧಿಸ್ತಾ ಇದ್ದೀವಿ. ಈಗಾಗಲೇ ಪ್ರಸಾದ್ ಡಾಕ್ಟರ್ ಹೇಳಿದ್ದಾರೆ, ನೀವು ನ್ಯಾಯಾಲಯಕ್ಕೆ ಹೋಗಿದ್ರೆ ಜನರ ಬಳಿ ಹೋಗಬೇಕಾಗಿದೆ. ಕಳೆದ 7 ವರ್ಷಗಳಲ್ಲಿ ವಿರಾಜಪೇಟೆಗೆ ಬಂದ ಅನುದಾನ ಎಷ್ಟು, ಆದ ಅಭಿವೃದ್ಧಿಗಳೇನು, ಏನೇನು ಮಾಡ್ಕೊಂಡಿದ್ರಿ ಕಳೆದ 7 ವರ್ಷಗಳನ್ನು ನೀವು ಎಕ್ಸ್ಪ್ಲೇನ್ ಮಾಡಬೇಕಾಗಿದೆ. ನೀವು ಏನು ಸದಸ್ಯರಾಗಿ ಆಯ್ಕೆ ಆಗಿದ್ರಿ, ನೀವು ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ವಿಫಲರಾಗಿದ್ದ ಅನ್ನೋದು ನಮ್ಮ ಆರೋಪ ಇದೆ. ಸಂಪೂರ್ಣವಾಗಿ ನೀವು ವಿಫಲರಾಗಿದ್ದೀರಿ. ಜನಪರ ಕೆಲಸ ಮಾಡೋದ್ರಲ್ಲಿ ಮತ್ತು ಜನರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದರೆ ಇನ್ನೊಮ್ಮೆ ಹೇಳಬೇಕಾಗತ್ತೆ, ಸಂಪೂರ್ಣವಾಗಿ ವಿಫಲ ಆಗಿದೆ. ಸೊ ಪುರಸಭೆಯಾಗಿ ಮಾರ್ಪಾಡಾದ ಮೇಲೆ ಇನ್ನಷ್ಟು ಅನುದಾನಗಳು ಜಾಸ್ತಿ ಬಂದಿದೆ. ಶಾಸಕರು ಭಾಳಷ್ಟು ಶ್ರಮಪಟ್ಟು ನಮಗೆ ನಮ್ಮ ಈ ವಿರಾಜಪೇಟೆ ಪುರಸಭೆಗೆ ಅನುದಾನ ತಂದಿದ್ದಾರೆ. ಆದರೆ ಅನುದಾನ ಯಾವ ರೀತಿ ಖರ್ಚಾಯಿತು ಅನ್ನೋದಕ್ಕೆ ಯಾವುದೇ ರೀತಿಯ ನಮಗೆ ಮಾರ್ಗಸೂಚಿ ಇಲ್ಲ. ಒಂದು ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಅವರು ವಿವರಣೆ ಕೊಡಬೇಕಾಗತ್ತೆ. ಈಗ ಇಲ್ಲಿಯ ಪುರಸಭೆ ಆದಮೇಲೆ ಚುನಾವಣೆ ನಡೆಸಬೇಕಾಗಿತ್ತು, ನಡೆಸಲಿಲ್ಲ. ಅದು ಜಿಲ್ಲಾಧಿಕಾರಿಗಳಿಗೆ ಗೊತ್ತಿದೆ ಅಥವಾ ಆಡಳಿತಾಧಿಕಾರಿಗಳೆಲ್ಲರಿಗೂ ಗೊತ್ತಿದೆ, ನಡೆಸಲಿಲ್ಲ. ಯಾಕೆ ನಡೆಸಿಲ್ಲ ಅನ್ನೋ ಪ್ರಶ್ನೆಯನ್ನು ಅವ್ರ ಮುಂದೆ ಇಡ್ತಾ ಇದ್ದೀವಿ. ನಡೆಸಬೇಕಲ್ವ, ಚುನಾವಣೆ ನಡೆಸ್ಬೇಕು ತಾನೆ. ನೀವು ಪುನಃ ಜನರ ಬಗ್ಗೆ ಹೋಗಿ ಹೊಸ ಜನರಿಂದ ಮ್ಯಾಂಡೇಟ್ ಪಡ್ಕೊಂಡು ಬರ್ಬೇಕು ತಾನೆ. ಇಲ್ಲ, ನೀವು ನಮ್ಮನ್ನು ಹಿಂಗೆ ಮುಂದುವರಿಸಿ ಅಂತೇಳಿ ನ್ಯಾಯಾಲಯಕ್ಕೆ ಎಷ್ಟು ವರ್ಷ ಅಲ್ದಾಡ್ತೀರಿ? ಒಂದು ನಿಮ್ಮನ್ನು ಪರ್ಮನೆಂಟ್ ಸದಸ್ಯರಾಗಿ ಮಾಡಬೇಕನ್ನೋ ಚಿಂತೆ ಇದೆಯಾ ಅನ್ನೋ ಒಂದು ಪ್ರಶ್ನೆಯನ್ನು ನಾವು ಇಡಬೇಕಾಗುತ್ತೆ ನಿಮ್ಮ ಮುಂದೆ. ಕಾರಣ ಇಲ್ಲಿ ಈಗ ವಾರ್ಡ್ ಜಾಸ್ತಿ ಆಗಿದೆ, ಜನಸಂಖ್ಯೆ ಜಾಸ್ತಿ ಆಗಿದೆ, ಇಲ್ಲಿಯ ಹಣ ಜಾಸ್ತಿ, ಇಲ್ಲಿ ಅನುದಾನ ಬಂದಿದೆ ವಿರಾಜಪೇಟೆ ಒಳಗೆ. ಅದನ್ನು ಸಮರ್ಪಕವಾಗಿ ಬಳಕೆಯಾಗಿದ್ದರೆ ನಮ್ಮ ವಿರಾಜಪೇಟೆ ನಗರ ಅತ್ಯಂತ ಸುಂದರ ನಗರವಾಗಿಯೂ ಮತ್ತು ಶಾಂತಿಯುತ ನಗರವಾಗಿ ನಮಗೆ ಬದುಕನ್ನು ಸಾಗಿಸಲಿಕ್ಕೆ ಅನುಕೂಲ ಆಗ್ತದೆ.
ಸಹ ಸಂಚಾಲಕ ಮಾಳೇಟಿರ ಎಸ್ ಕಾಳಯ್ಯ, ಸದಸ್ಯರಾದ PK Abdul Rehman, NK Sharif, Tatanda Devaiah ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.